ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಈ ಮಳೆಗಾಲ ಶುರುವಾಯಿತು ಅಂತಂದರೆ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ನಾನಾ ರೀತಿಯ ಸ್ನ್ಯಾಕ್ಸನ್ನು ಕೇಳ್ತಾನೆ ಇರ್ತಾರೆ. ಹಾಗೆ ಈ ಒಂದು ಜನ್ರೇಷನ್ ಒಳಗೆ ಟ್ರೆಂಡಿಂಗ್ ಒಳಗಿರ್ತಕ್ಕಂಥ momos, veg momos, paneer momos, non veg momos, ನಾನಾ ರೀತಿ ಒಳಗೆ ಮೊಮೋಸ್ ಮಾಡಿರ್ತಾರೆ. ನಾನಿವತ್ತು ವೆಜ್ ಮೊಮೋಸನ್ನು ಯಾವ ರೀತಿ ಮನೆಯಲ್ಲೇ ಸಿಂಪಲಾಗಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ ಒಂದು ಬೌಲ್ಗೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಮೈದಾ ಹಿಟ್ಟಿನ ಬದಲಿಗೆ ಗೋಧಿ ಹಿಟ್ಟು ಕೂಡ ತೊಗೊಳ್ಬೋದು, ಆದರೆ ನಾನಿಲ್ಲಿ ಮೈದಾ ಹಿಟ್ಟನ್ನ ಬಳಸ್ಕೊಳ್ತಿದ್ದೀನಿ. ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಿದ್ದೀನಿ. ಉಪ್ಪು ಹಾಕ್ಕೊಂಡಾದಮೇಲೆ ನೀಟಾಗಿ ಕಲಿಸ್ಕೋಬೇಕಾಗ್ತದೆ. ನೀವು ಮೈದಾ ಹಿಟ್ಟನ್ನ ಬಳಸೋದು ಇಷ್ಟ ಇಲ್ಲ ಅಂತಂದರೆ ಗೋಧಿ ಹಿಟ್ಟನ್ನು ಕೂಡ ಇದೇ ರೀತಿ ಒಳಗೆ ಕಲಿಸ್ಕೊಂಡು ಇಟ್ಕೊಳ್ಬೋದು. ಈಗ ಎರಡನ್ನೂ ನೀಟಾಗಿ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಗಟ್ಟಿಯಾಗಿ ಅಂದರೆ ಪೂರಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕಾಗ್ತದೆ. ಹಾಗಾಗಿ ನೀರನ್ನ ನೋಡ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಒಟ್ಟಲ್ಲಿ ನಮಗೆ ಪೂರಿ ಹಿಟ್ಟನ್ನು ಯಾವ ರೀತಿ ಕಲಸಿರ್ತೀವಿ ಆ ರೀತಿ ಒಳಗೆ ಹಿಟ್ಟು ರೆಡಿ ಆದರೆ ಸಾಕು. ಇದಕ್ಕೆ ಕಲಸು ಮುಂದೆ ಸ್ವಲ್ಪ ಬೇಕಂದರೆ ಎಣ್ಣೆ ಹಾಕ್ಕೊಂಡು ಕೂಡ ನೀವು ಹಿಟ್ಟನ್ನ ಕಲಿಸ್ಕೊಳ್ಬೋದು. ನೋಡಿ, ಈ ರೀತಿ ಹಿಟ್ಟು ರೆಡಿ ಆಗ್ಯದ. ಅಂದರೆ ಪೂರಿ ಹಿಟ್ಟು ಇರ್ತದಲ್ಲ, ಅದೇ ರೀತಿ ಒಳಗೆ ಹಿಟ್ಟನ್ನ ರೆಡಿ ಮಾಡಿ ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನ್ಸಕ್ಕೆ ಬಿಟ್ಬಿಡೋಣ, ರೆಸ್ಟ್ ಮಾಡೋಕೆ ಇಡೋಣ. ಈಗ ಈ ಸೈಡಲ್ಲಿ ನಾವು ಮೊಮೋಸಾಗೆ ತಿಂತಕ್ಕಂಥ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಬೇಕಿತ್ತು. ನಾನು ಆಲ್ರೆಡಿ ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಒಂದು ಎರಡರಿಂದ ಮೂರು ಟೊಮೆಟೊನ ಕುದಿಸಿ ಇಟ್ಕೊಂಡಿದ್ದೆ. ಟೊಮೆಟೊ ಕುದಿಸಾದ್ಮೇಲೆ ಅದ್ರ ಮೇಲ್ಗಡೆ ಇರ್ತಕ್ಕಂಥ ಸಿಪ್ಪೆನೆಲ್ಲ ತೆಗೆದಿದ್ದೀನಿ. ಈಗ ಇದನ್ನು ನಾವು ಮಿಕ್ಸಿ ಮಾಡ್ಕೊಳ್ಬೇಕಾಗ್ತದ. ಹಾಗಾಗಿ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಳೋಣ. ನೀವು ಮೆಣಸಿನ್ಕಾಯಿ ಹಾಕದೇ ಇದ್ದರೂ ಕೂಡ ನೀವು ಈ ರೀತಿ ಮಿಕ್ಸಿ ಮಾಡೋ ಮುಂದೆ ಅಚ್ಕಾರದ ಪುಡಿ ಕೂಡ ಹಾಕ್ಕೊಳ್ಬೋದು. ನೋಡಿ, ಈಗ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಇಷ್ಟು ನುಣ್ಣಗಾದರೆ ಸಾಕು. ನಾವು ಮೊದಲೇ ಕುದಿಸಿರೋದ್ರಿಂದ ಬೇಗನೆ ನುಣ್ಣಗಾಗ್ತದೆ. ಇವಾಗ ನಾನು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಕಾಯ್ಕೊಳ್ಳಿ. ಕಾಯ್ದಾದಮೇಲೆ ನಾವು ಮಾಡಿರ್ತಕ್ಕಂಥ ಪ್ಯೂರಿನ ಈ ರೀತಿ ಸೇರಿಸ್ಕೊಳ್ಬೇಕು. ಎಣ್ಣೆ ಜಾಸ್ತಿ ಸೇ ಕಾದಿತ್ತು ಅಂತಂದರೆ ಸಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿಕೊಂಡು ಸ್ವಲ್ಪ ಮಟ್ಟಿಗೆ ಕಾಯಿಸ್ಕೊಂಡು ಈ ರೀತಿ ನಾವು ಮಾಡಿರೋ ಪ್ಯೂರಿನ ಹಾಕಿ ಒಂದು ಸರಿ ಕೈ ಆಡಿಸ್ಕೊಳ್ಳೋಣ. ಇದು ತಿಕ್ಕಾಗಿ ಬರೋವರೆಗೂ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ಇದನ್ನು ಕುದಿಸ್ಕೋಬೇಕಾಗ್ತದೆ. ನೋಡಿ, ಈ ರೀತಿ ಗ ನೀರಾಗದಲ್ಲ, ಇದು ಕುದಿಬೇಕು. ಸ್ವಲ್ಪ ಎಣ್ಣೆ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ನಾವು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಕುದಿಸ್ಕೋಬೇಕು. ಇವಾಗ ಇದಕ್ಕೆ ನಾನು ಒಂದು ಚಿಟಿಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಖಾರ ಆ್ಯಡ್ ಮಾಡಿದರೆ, ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಇನ್ನೊಂದು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಬೆಳ್ಳುಳ್ಳಿ, ಹಸಿ ಶುಂಠಿ ಕೂಡ ಸೇರಿಸ್ಕೊಂಡಿದ್ದೀನಿ. ಇದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಬಟ್ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ತದೆ. ಹಾಗೆ ಸ್ಟ್ರೀಟ್ ಸೈಡ್ ಒಳಗೆ ಮಾಡ್ತಕ್ಕಂಥ ಈ ಮೊಮೋಸೋ ಚಟ್ನಿಗೆ ಹಾಕಿ ಹಾಕಿರ್ತಾರೆ. ನೋಡಿ, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಕುದಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಬಿಟ್ಕೊಡುತ್ತೆ. ಹಾಗೆ ಆ ನೊರೆ ಎಲ್ಲ ಕಂಪ್ಲೀಟಾಗಿ ಹೋಗೋವರೆಗೂ ಕುದಿಸ್ಕೊಳ್ಬೇಕಾಗ್ತದೆ. ನೋಡಿ, ಇವಾಗ ನಾನು ಗ್ಯಾಸ್ನ ತೀರಾ ಲೋ ಒಳಗಿಟ್ಕೊಂಡು ಒಂದು ಸ್ಪೂನ್ ಆಗುವಷ್ಟು ವೆನಿಗರ್ ಹಾಕ್ಕೊಂಡಿದ್ದೀನಿ. ವೆನಿಗರ್ ಇಲ್ಲ ಅಂತಂದರೆ ನಿಂಬೆ ರಸ ಕೂಡ ನೀವು ಇಲ್ಲಿ ಸೇರಿಸ್ಕೊಳ್ಬೋದು. ಸೇರಿಸ್ಕೊಂಡಾದಮೇಲೆ ಒಂದ್ಸರಿ ಕೈಯಾಡಿಸಿ ಗ್ಯಾಸ್ ಆಫ್ ಮಾಡಿ ಇದನ್ನು ಕೂಡ ತಣ್ಣಗಾಗ್ಲಿಕ್ಕೆ ಬಿಟ್ಬಿಡೋಣ.
ಈಗ ಈ ಸೈಡಲ್ಲಿ ನಾನು ಆಲ್ರೆಡಿ ಎಲ್ಲ ವೆಜಿಟೇಬಲ್ಸ್ ಕಟ್ ಮಾಡಿಟ್ಕೊಂಡಿದ್ದೆ ನೋಡಿ. ಒಂದಷ್ಟು ಬೀನ್ಸ್, ಐದರಿಂದ ಆರು ಬೀನ್ಸ್ನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಕ್ಯಾಬೇಜ್ ಕೂಡ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಒಂದು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನಕಾಯಿ, ಹಾಗೆ ಒಂದು ಕ್ಯಾರೆಟು, ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಇದೆಲ್ಲನೂ ಸಣ್ಣದಾಗಿ ಚಾಪ್ ಮಾಡಿಟ್ಕೊಂಡಿದ್ದೀನಿ. ನೀವು ಸಣ್ಣದಾಗಿ ಚಾಪ್ ಮಾಡೋಕ್ಕಾಗಲ್ಲ ಅಂತಂದರೆ ನೀವು ಚಾಪರ್ ಸಹಾಯದಿಂದ ಕೂಡ ನೀವು ಕಟ್ ಮಾಡಿಟ್ಕೊಳ್ಬೋದು. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ನಾವು ಕಟ್ ಮಾಡಿಟ್ಟಿರ್ತಕ್ಕಂಥ ಬೆಳ್ಳುಳ್ಳಿ, ಹಸಿ ಶುಂಠಿನ ಸೇರಿಸ್ಕೊಳ್ಬೇಕು. ನಿಮಗೆ ಈ ರೀತಿ ಇಷ್ಟ ಇಲ್ಲ ಅಂತಂದರೆ ತರಕಾರಿ ಒಳಗಿರ್ತಕ್ಕಂಥ ನೀರಿನ ಅಂಶನ ಬಟ್ಟೆಗೆ ಹಾಕಿ ಕೂಡ ನೀವು ತೆಗಿಬೋದು. ಬಟ್ ನಾನಿಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡ್ತಿದ್ದೀನಿ. ಈ ರೀತಿ ಫ್ರೈ ಮಾಡೋದ್ರಿಂದ ಹಸಿ ವಾಸನೆ ಕೂಡ ಹೋಗ್ತದೆ ಅನ್ನೋದಕ್ಕೋಸ್ಕರ ನಾವು ಕಟ್ ಮಾಡಿರ್ತಕ್ಕಂಥ ಬೆಳ್ಳುಳ್ಳಿ, ಹಸಿ ಶುಂಠಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕ್ಯಾರೆಟ್, ಹಾಗೆ ಕಟ್ ಮಾಡಿಟ್ಟಿರ್ತಕ್ಕಂಥ ಬೀನ್ಸು, ಹಾಗೆ ಕ್ಯಾಬೇಜ್ನ ಎಲ್ಲನೂ ಸೇರ್ಕೊ ಸೇರಿಸ್ಕೊಂಡು ಒಂದು ಲೋ ಫ್ಲೇಮ್ ಒಳಗಿಟ್ಕೊಂಡು ಎರಡರಿಂದ ಮೂರು ನಿಮಿಷ ಮಾತ್ರ ಬಾಡಿಸ್ಕೊಳ್ಬೇಕಾಗ್ತದೆ. ಯಾಕಂದರೆ ಇದರಲ್ಲಿರ್ತಕ್ಕಂಥ ನೀರಿನಂಶ ಒಂದು ಹೋಗಬೇಕು, ಹಾಗೆ ಹಸಿ ಸ್ಮೆಲ್ ಏನದಲ್ಲ, ನಾವು ಫ್ರೈ ಮಾಡಿದರೆ ಓಕೆ, ಬಟ್ ಸ್ಟೀಮ್ ಮಾಡಿ ಮಾಡ್ತಕ್ಕಂಥ ಮೊಮೋಸು ಮಾಡೋದ್ರಿಂದ ಒಂದು ಸ್ವಲ್ಪ ಹಸಿ ವಾಸನೆ ಭಾಳ ಅನಿಸ್ತದೆ. ಹಾಗಾಗಿ ನಾವು ಅದನ್ನು ಕ್ಲೀನಾಗಿ ತಕ್ಕೊಳ್ಬೇಕು ಅಂದರೆ ಎರಡರಿಂದ ಮೂರು ನಿಮಿಷ ಈ ರೀತಿ ಬಾಡಿಸ್ಕೊಂಡಾಗ ಕಲರ್ ಚೇಂಜ್ ಆಗುತ್ತೆ. ಇಷ್ಟಾದರೆ ಸಾಕು. ಇದನ್ನು ಕೂಡ ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ನಾವು ನಾವು ಆಲ್ರೆಡಿ ಹಿಟ್ಟನ್ನ ನಾದಿಟ್ಟಿದ್ವಲ್ಲ, ಆ ಹಿಟ್ಟು ಕೂಡ ನೆಂದ್ಕೊಂಡಿತ್ತು. ಒಂದು ಹತ್ತು ನಿಮಿಷ ಮಾತ್ರ ನಾನು ನೆನೆಸೋಕ್ಕಿಟ್ಟಿದ್ದೆ. ನೋಡಿ, ಈ ರೀತಿ ಗಟ್ಟಿಯಾಗಿ ಹಿಟ್ಟು ರೆಡಿಯಾಗಿರಬೇಕು. ಪೂರಿ ಹಿಟ್ಟಿನ ಅದಕ್ಕೆ ಹಿಟ್ಟನ್ನ ರೆಡಿ ಮಾಡಿಕೊಂಡು ಇನ್ನೊಂದು ಸರಿ ಇದನ್ನು ನೀಟಾಗಿ ನಾದ್ಕೊಳ್ಬೇಕು. ನಾದ್ಕೊಂಡಾದಮೇಲೆ ನಾವು ಪೂರಿಗೆ ಯಾವ ರೀತಿ ಹಿಟ್ಟನ್ನ ಕಟ್ ಮಾಡ್ಕೊಳ್ತೀವಿ ನೋಡಿ, ಈ ರೀತಿ ಪೂರಿಗಿಂತ ಪೂರಿ ಹಿಟ್ಟಿನಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಸೈಜ್ ಒಳಗೆ ಆ ರೀತಿ ಕಟ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಕಟ್ ಮಾಡಿ ಇಟ್ಕೊಂಡಾದಮೇಲೆ ಹಿಟ್ಟನ್ನ ಈ ರೀತಿ ರೋಲ್ ಮಾಡಿ ಪ್ರೆಸ್ ಮಾಡಿ ನಾನಿಲ್ಲಿ ಒಂದು ಐದರಿಂದ ಎಂಟು ಮೊಮೋಸು ಆಗುವಷ್ಟು ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಲಟ್ಟಿಸ್ಕೊಳ್ಬೇಕು. ನಾವು ಪೂರಿ ಯಾವ ರೀತಿ ಲಟ್ಟಿಸ್ತೀವಿ ಅದೇ ರೀತಿ ಒಳಗೆ ಒಂದು ಸ್ವಲ್ಪ ಕೆಳಗಡೆ ಹಿಟ್ಟು ಹಚ್ಕೊಂಡು ಈ ರೀತಿ ನೀವು ಯಾವ ಸೈಜ್ ಒಳಗೆ ಬೇಕು, ನೀವು ಜಾಸ್ತಿ ಸ್ಟಫ್ ಮಾಡ್ತೀರಂದರೆ ಸ್ವಲ್ಪ ಜಾಸ್ತಿನೇ ಜಾಸ್ತಿನೇ ಎಲೆನ ದೊಡ್ಡದು ಮಾಡ್ಕೊಳ್ಳಿ, ಇಲ್ಲಾಂದರೆ ಇಷ್ಟು ಸಾಕು. ನೋಡಿ, ಈ ರೀತಿ ತೆಳುವಾಗಿ ನೀವು ಲಟ್ಟಿಸ್ಕೊಳ್ಬೇಕಾಗ್ತದೆ. ಇಲ್ಲಿ ಭಾಳ ದಪ್ಪನೂ ಆಗಬಾರ್ದು, ಈ ಎಲೆ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ನಮಗೆ ವೆಜಿಟೇಬಲ್ ಹಾಕಿರ್ತೀವಲ್ಲ, ಹಾಗಾಗಿ ಈ ರೀತಿನ ನಾವು ಲಟ್ಟಿಸ್ಕೊಂಡು ಇಟ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಏಳರಿಂದ ಎಂಟು ಎಲೆಗಳನ್ನ ಅದೇ ರೀತಿ ಒಳಗೆ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇವಾಗ ನಾವು ಈ ಎಲೆಗಳಿಗೆ ನಾವು ಮಾಡಿರ್ತಕ್ಕಂಥ ವೆಜಿಟೇಬಲ್ನ ಸ್ಟಫ್ ಮಾಡಬೇಕು. ನೋಡಿ, ವೆಜಿಟೇಬಲ್ಸ್ನ ಫ್ರೈ ಮಾಡಿಟ್ಕೊಂಡಿದ್ದೆ, ತಣ್ಣಗಾಗಿತ್ತು. ತಣ್ಣಗಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಿದ್ದೀನಿ. ಯಾವಾಗ ನೀವು ಸ್ಟಫ್ ಮಾಡ್ತೀರಿ ಆಗ ಉಪ್ಪು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ನೀರು ಬಿಟ್ಕೊಂಡು ಬಿಡುತ್ತೆ. ಹಾಗಾಗಿ ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡ್ರನ್ನ ಸೇರಿಸ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಇವಾಗ ಇದನ್ನು ನೀಟಾಗಿ ಕಲಿಸ್ಕೊಂಡು ಬಿಡೋಣ.
ಕಲಸಿದಾಗಿದೆ, ರೆಡಿಯಾಗಿದೆ. ಇದನ್ನು ಸ್ಟಫ್ ಮಾಡೋದು ಒಂದೇ ನೋಡಿ. ನಾವು ಫ್ರೈ ಮಾಡಿರೋದ್ರಿಂದ ನಮಗೆ ಕಲರ್ ಕೂಡ ಒಂದು ಸ್ವಲ್ಪ ಚೇಂಜ್ ಅನಿಸುತ್ತೆ. ನಿಮಗೆ ಫ್ರೈ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಇದರಲ್ಲಿರೋ ನೀರನ್ನ ನೀವು ಬಟ್ಟೆಗೆ ಹಾಕಿ ಕೂಡ ಹಿಂಡಿ ತೆಗಿಬೋದು. ಇವಾಗ ನಾನು ಒಂದು ಪ್ಲೇಟಲ್ಲಿ ಎಲೆ ಇಟ್ಕೊಂಡಿದ್ದೀನಿ. ಎಲೆಗೆ ಎಷ್ಟು ಹಿಡಿತದೋ ಅಷ್ಟು, ಅಂದರೆ ಒಂದು ಎರಡು ಸ್ಪೂನ್ ಆಗುವಷ್ಟು ವೆಜಿಟೇಬಲ್ನ ಹಾಕ್ಕೊಳ್ತಿದ್ದೀನಿ. ನೀಟಾಗಿ ಹಾಕ್ಕೊಂಡು ಸೈಡಲ್ಲೆಲ್ಲನೂ ಇರ್ತಕ್ಕಂಥ ವೆಜಿಟೇಬಲ್ಸ್ನ ಮಿಡಲ್ ತೊಗೊಂಬಂದು ಇವಾಗ ಇದನ್ನು ನಾವು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡೋದು ಕೂಡ ತುಂಬಾ ಸರಳ. ನಾವು ಮನೆ ಒಳಗೆ ಮೋದಕ ಮಾಡಿರ್ತೀವಲ್ಲ ಅದೇ ರೀತಿ ಒಳಗೆ ನೋಡಿ ಈ ರೀತಿ ಎಡ್ಜಸ್ನ ನೀಟಾಗಿ ಫೋಲ್ಡ್ ಮಾಡ್ಕೋತಾ ಹೋದರೆ ನಮಗೆ ಬೇಕಾಗಿರ್ತಕ್ಕಂಥ ಮೊಮೋಸು ಸ್ಟ್ರಕ್ಚರ್ ರೆಡಿಯಾಗಿರ್ತದೆ. ಮೊಮೋಸು ಸ್ಟ್ರಕ್ಚರ್ ಇದೇ ರೀತಿ ಒಳಗಿರ್ಬೇಕಂತೇನಿಲ್ಲ, ನಾನಾ ರೀತಿ ಒಳಗೆ ಮಾಡ್ತಾರೆ. ಬಟ್ ನಾನಿಲ್ಲಿ ಮೋದಕ ರೀತಿ ಒಳಗೆ ಮಾಡಿಟ್ಕೊಳ್ತಿದ್ದೀನಿ. ಪ್ರತಿಯೊಂದೂ ಅದೇ ರೀತಿ, ಬಟ್ ಸ್ಟಫ್ನ ನೀವು ಹಾಕ್ಕೊಳ್ತಕ್ಕಂಥ ವೆಜಿಟೇಬಲ್ಸ್ನ ಸ್ವಲ್ಪ ಕಡಿಮೆ ಮಟ್ಟದೊಳಗೆ ಹಾಕ್ಕೊಂಡ್ರಿ ಅಂದರೆ ಈ ರೀತಿ ರೆಡಿಯಾಗಿರ್ತದೆ. ಒಂದು ಸ್ವಲ್ಪ ಕ್ಲೋಸ್ ಮಾಡಿಕೊಂಡು ಈ ರೀತಿ ನಾವು ಅದನ್ನು ಪ್ರೆಸ್ ಮಾಡಿದ್ರೆ ಮುಗೀತು, ನಮಗೆ ಬೇಕಾಗಿರ್ತಕ್ಕಂಥ ಮೊಮೋಸ್ ರೆಡಿಯಾಗಿರುತ್ತೆ. ನೋಡಿ, ಪ್ರತಿಯೊಂದನ್ನು ಕೂಡ ಅದೇ ರೀತಿ ಒಳಗೆ ಮಾಡ್ಕೊಂಡಿದ್ದೆ. ಹಾಗೆ ಎಲೆನ ತೆಳುವಾಗಿ ಹಾಕಿರೋದ್ರಿಂದ ನಮಗೆ ಹಾಕಿರ್ತಕ್ಕಂಥ ವೆಜಿಟೇಬಲ್ಸ್ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಿದೆ. ಈ ರೀತಿ ಕಾಣಿಸ್ಕೊಂಡಾಗನೇ ಮೊಮೋಸು ಒಂಥರ ನೋಡಲಿಕ್ಕೂ ಚೆಂದ. ಆಗ ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಒಳಗೆ ನೀರು ಹಾಕಿಟ್ಕೊಂಡಿದ್ದೆ. ಹಾಗೆ ಈ ರೀತಿ ಹೋಲ್ ಹೋಲಾಗಿರ್ತಕ್ಕಂಥ ಒಂದು ಜರಡಿ ತೊಗೊಂಡಿದ್ದೀನಿ. ನಿಮ್ಮ ಕಡೆ ಏನಾದರೂ ಮೊಮೋಸು ಪ್ಯಾನ್ ಇತ್ತು ಅಂತಂದರೆ ಅದನ್ನೇ ಬಳಸ್ಕೊಳ್ಳಿ. ಹಾಗೆ ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಸ್ಪ್ರೆಡ್ ಮಾಡಿ ಈಗ ಮಾಡಿಟ್ಟಿರ್ತಕ್ಕಂಥ ಎಲ್ಲ ಮೊಮೋಸನ್ನು ಅದರಲ್ಲಿ ಇಟ್ಕೊಳ್ತಿದ್ದೀನಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀರನ್ನ ಆಲ್ರೆಡಿ ಕಾಸಿಟ್ಕೊಂಡಿದ್ದೆ. ಅದ್ರ ಮೇಲ್ಗಡೆ ಈ ರೀತಿ ಇಟ್ಕೊಂಡು ನಾವು ಮಾಡಿರ್ತಕ್ಕಂಥ ಎಲ್ಲ ಮೊಮೋಸನ್ನು ಈ ರೀತಿ ಅಂಟದೇ ಇರೋ ರೀತಿ ಒಳಗೆ ನೀಟಾಗಿ ಇಟ್ಕೊಂಡು ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ ಒಳಗೆ ಐದರಿಂದ ಎಂಟು ನಿಮಿಷ, ಮೀಡಿಯಮ್ ಫ್ಲೇಮ್ ಇರಲಿ, ಐದರಿಂದ ಎಂಟು ನಿಮಿಷ ಬೇಯಿಸ್ಕೋಬೇಕು. ಈ ರೀತಿ ಬೇಯಿಸ್ ಬೇಯಿಸೋದ್ರಿಂದ ಒಳಗಡೆ ಇರ್ತಕ್ಕಂಥ ಎಲ್ಲ ವೆಜಿಟೇಬಲ್ಸು ನೀಟಾಗಿ ಬೆಂದ್ಕೊಳ್ಳುತ್ತೆ. ಹೈ ಫ್ಲೇಮ್ ಇಟ್ಬಿಟ್ವಿ ಅಂದರೆ ಒಳಗಡೆ ಬೆಂದ್ಕೊಂಡಿರಲ್ಲ. ಈ ರೀತಿ ಕಲರ್ ಚೇಂಜ್ ಆಗಿತ್ತು ಅಂತಂದರೆ ಮೊಮೋಸ ರೆಡಿಯಾಗಿರ್ತದೆ. ನೋಡಿಕೊಂಡು ಹಗುರವಾಗಿ ನಿಧಾನವಾಗಿ ತೆಕ್ಕೊಳ್ಳಿ ಒಂದೊಂದೇ. ನೋಡಿ, ಕಲರ್ ನೋಡ್ತಿದ್ದೀರಲ್ಲ, ಟ್ರಾನ್ಸ್ಪರೆಂಟ್ ಆಗಿರಬೇಕು, ಅಂದರೆ ವೆಜಿಟೇಬಲ್ಸ್ ನಮಗೆ ಕಾಣಿಸ್ತಿರ್ಬೇಕು. ಹಾಗಂದಾಗ ಮಾತ್ರ ಒಳಗಡೆ ಇರ್ತಕ್ಕಂಥ ಎಲ್ಲ ವೆಜಿಟೇಬಲು ಪರ್ಫೆಕ್ಟಾಗಿ ಬೆಂದ್ಕೊಂಡಿರ್ತದೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಮಾಡಿರ್ತಕ್ಕಂಥ ಎಲ್ಲ ಮೊಮೋಸನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಿದ್ದೀನಿ. ಹಾಗೆ ಅದಕ್ಕೆ ಮಾಡಿರ್ತಕ್ಕಂಥ ಮೊಮೋಸು ಚಟ್ನಿ ಜೊತೆಗೆ ನಾವು ಮಾಡಿರ್ತಕ್ಕಂಥ ಮೊಮೋಸು ಸ್ಟ್ರೀಟ್ ಒಳಗೆ ಸಿಗ್ತಕ್ಕಂಥ ಮೊಮೋಸ ನಾವು ಪರ್ಫೆಕ್ಟಾಗಿ ಮನೆ ಒಳಗನೆ ಮಾಡ್ಕೊಂಡು ತಿನ್ಬೋದು. ಹೊರಗಡೆಯಿಂದ ಅಷ್ಟೇ ಅಲ್ಲ, ಒಳಗಡೆಯಿಂದ ಕೂಡ ಮೊಮೋಸು ಕರೆಕ್ಟಾಗಿ ಬೆಂದ್ಕೊಂಡಿತ್ತು. ತೋರಿಸ್ತೀನಿ ಯಾವ ರೀತಿ ಬೆಂದ್ಕೊಂಡಿದೆ ಅಂತಂದು. ನಿಮಗೆ ಈ ರೀತಿ ಕಟ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ವೆಜಿಟೇಬಲ್ನ ಅಂತಂದರೆ ನೀವು ಅದನ್ನು ತುರಿದು ಕೂಡ ಹಾಕ್ಕೊಳ್ಬೋದು. ಒಟ್ಟಲ್ಲಿ ನೀರಿನ ಅಂಶ ಇಲ್ಲದೆ ಇರೋ ರೀತಿ ಒಳಗೆ ನೋಡ್ಕೊಳ್ಳಿ. ನೋಡಿ, ಒಳಗಡೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ನಾವು ಹಾಕಿರ್ತಕ್ಕಂಥ ವೆಜಿಟೇಬಲ್ಸ್ ಎಲ್ಲನೂ ಬೆಂದ್ಕೊಂಡಿತ್ತು. I hope ಇವತ್ತಿನ ಮೊಮೋಸು ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.